wrightnews ಮುಖಾಂತರ ಎಲ್ಲರನ್ನೂ ಈ ಮುಖಾಂತರ ಕರಿತಾ ಇದ್ದೀನಿ. ಈ ಸುದ್ದಿ ಕೇಳಿದ ತಕ್ಷಣ ಶ್ರೀಮಠಕ್ಕೆ ಬನ್ನಿ, ಇಲ್ಲಿ ಎಲ್ಲ ಯತಿಗಳ ದರ್ಶನವನ್ನು ಪಡೆದು ಆಶೀರ್ವಾದ ಪಡ್ಕೊಂಡು ಹೋಗಿ. ನಾನು ಇಷ್ಟೇ ಹೇಳೋದು, ಯತಿ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಅಂತ ಹೇಳ್ತಾರೆ. ಒಂದು ಯತಿಗಳು ನೋಡ್ಲಿಕ್ಕಾಗಿ ಒಂದು ಊರಿಗೆ ಹೋಗ್ತೀವಿ, ಇನ್ನೊಂದು ಯತಿಗಳು ನೋಡ್ಲಿಕ್ಕೆ ಒಂದು ಊರಿಗೆ ಹೋಗ್ತೀವಿ. ಇಲ್ಲಿ ಒಂದು ಕಡೆ ಹೇಳ್ತೀವಿ ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಅಂತೇಳಿ. ಮೂರು ರಂಗನ ಒಂದೇ ದಿನ ನೋಡ್ಬೋದು, ಆದರೆ ನೂರು ಜನ ಸ್ವಾಮೀಜಿನ ಒಂದೇ ದಿನಕ್ಕೆ ನೋಡೋಕ್ಕಾಗೋದಿಲ್ಲ. ಆ ಒಂದೇ ದಿನಕ್ಕೆ ನೋಡಬೇಕು ಅಂತ ಅಂದರೆ ಚಂದ್ರವನಕ್ಕೆ ಬನ್ನಿ, ಆಶೀರ್ವಾದ ಪಡೀರಿ. ಇಲ್ಲಿ ನನ್ನ ಕಾರ್ಯಕ್ರಮ ಇಪ್ಪತ್ತೈದು ವರ್ಷ ಆಗಿದೆ, ನಿಮಗಾಗಿ ನಾನು ದುಡಿದಿರೋದು, ಸಮಾಜಕ್ಕಾಗಿ ನಿಮಗಾಗಿ ನಾನು ಬಂದಿದ್ದೀನಿ. ಹಾಗಾಗಿ ನಿಮ್ಮ ಕಾರ್ಯಕ್ರಮ, ಯಾಕೆಂದರೆ ನಿಮ್ಮ ಮನೆಯ ಮಗ ನಾನು, ಹಾಗಾಗಿ ನಿಮ್ಮ ಮಗ, ನಿಮ್ಮ ಧರ್ಮದ ಮಗ, ಅವನ ಕಾರ್ಯಕ್ರಮಕ್ಕೆ ನೀವೆಲ್ಲ ಬರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಮುಖಾಂತರ ಕರೀತಾ ಇದ್ದೀನಿ. ಶ್ರೀ ಗುರುಭ್ಯೋ ನಮಃ. ನನ್ನ ಆರಾಧ್ಯ ಗುರುವರ್ಯ ಲಿಂಗೈಕ್ಯ ಮರಿದೇವರು ಶಿವಯೋಗಿ ಮಹಾಸ್ವಾಮೀಜಿಯವ್ರನ್ನ ಸ್ಮರಣೆ ಮಾಡ್ಕೊಳ್ತಾ, ಇದೇ ಜನವರಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟನೇ ತಾರೀಕು ವಿಶೇಷವಾಗಿ ಚಂದ್ರವನ ಆಶ್ರಮದಲ್ಲಿ ಶತಾಯುಷಿಗಳು, ತಪಸ್ವಿಗಳು ಮರಿದೇವರು ಶಿವಯೋಗಿ ಮಹಾಸ್ವಾಮೀಜಿಯವರನ್ನ ನೂರ ಮೂವತ್ತನೇ ವರ್ಷದ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಒಂದು ವಿಶೇಷ ಏನಂತಂದರೆ, ಯತಿಗಳು ಸೇವೆಯನ್ನು ಮಾಡುವಂಥದ್ದು ಯಾರಿಗೆ ಅಂತಂದರೆ ದೇಶಕ್ಕಾಗಿ, ಧರ್ಮಕ್ಕಾಗಿ, ಸಮಾಜಕ್ಕಾಗಿ ಮಾಡಿರ್ತಾರೆ. ಅಂಥ ಮಹಾತ್ಮರನ್ನು ನಾವಿದ್ದಾರೆ ಅಂತಲೇ ಭಾವಿಸ್ಕೊಂಡು ಪ್ರತಿ ವರ್ಷ ಅವ್ರನ್ನ ಸ್ಮರಣೆ ಮಾಡ್ತೀವಿ. ಯಾಕೆ ಸ್ಮರಣೆ ಮಾಡ್ತೀವಿ ಅಂತಂದರೆ, ಭಾರತ ಸಂಸ್ಕೃತಿಯಲ್ಲಿ ಒಂದು ಕೃತಜ್ಞತೆ ಅಂತ ತಿಳ್ಕೊಳ್ತೀವಿ. ಅವರು ಮಾಡಿ ಹೋಗಿದ ಸೇವೆಯನ್ನು ಇವತ್ತು ಗಾಂಧೀಜಿ ಆಗ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿಗಳಾಗ್ಬೋದು, ಮತ್ತು ಇವ್ರನ್ನೆಲ್ಲ ಯಾಕೆ ನೆನ್ಕೊಳ್ತೀವಿ ಅಂತಂದರೆ, ಈ ದೇಶಕ್ಕಾಗಿ ಧರ್ಮಕ್ಕಾಗಿ ಯಾರು ಈ ದೇಶದಲ್ಲಿ ಮಾಡಿರ್ತಾರೋ ಅವರೆಲ್ಲ ಅಮರ ಅಂತ. ಅಂದರೆ ಈ ದೇಶ ಇರುವವರೆಗೂ ಅವ್ರ ಹೆಸರು ಇರ್ತದೆ ಅನ್ನೋದಕ್ಕೋಸ್ಕರ ಇರ್ತದೆ. ಹಾಗಾಗಿ ನಮ್ಮ ನನ್ನ ಗುರುಗಳು ಶತಾಯುಷಿಗಳದ್ದು ನೂರ ಮೂವತ್ತನೇ ವರ್ಷದ ಜಯಂತಿ ಕಾರ್ಯಕ್ರಮ ಇದೆ. ಭಕ್ತಾದಿಗಳು ಮಠಗಳಿಗೆ, ದೇವಸ್ಥಾನಗಳಿಗೆ ಕರೆಸ್ಕೊಂಡು ಬರೋದಕ್ಕಿಂತ ತಿಳ್ಕೊಂಡ್ರೆ ಸಾಕು, ಬರ್ಬೋದು. ಆ ಬರುವಂಥ ಒಂದಿದೆಯಲ್ಲ, ಅದೇ ನಿಮ್ಮ ಸೌಭಾಗ್ಯ. ಹಾಗನ್ಕೊಂಡು ಇಪ್ಪತ್ತಾರನೇ ತಾರೀಕು ವಿಶೇಷವಾಗಿ ಧಾರ್ಮಿಕ ಸಮಾರಂಭ ಇದೆ. ಇಪ್ಪತ್ತೇಳನೇ ತಾರೀಕು ತುಲಾಭಾರ ಇದೆ. ನಾನ್ ಧಾನ್ಯದಿಂದ ಆಗ್ಬೋದು, ಮತ್ತು ಅಕ್ಕಿಯಿಂದ ಆಗ್ಬೋದು, ಬೆಲ್ಲದಿಂದ ಆಗ್ಬೋದು, ಸೆ ನಾಣ್ಯದಿಂದ ಆಗ್ಬೋದು, ಅವರ ಭಕ್ತಿಗೆ ಬಿಟ್ಟಂಥದ್ದು. ಆ ತುಲಾಭಾರ ಮಾಡಿದ್ದು ದಾಸೋಹಕ್ಕೆ, ಸೇವೆಗೆ ಹೋಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಂತರ ಬಹುಶಃ ಇಪ್ಪತ್ತ ಏಳನೇ ತಾರೀಕು ಹನ್ನೊಂದು ಗಂಟೆಗೆ ಶ್ರೀ ತ್ರಿನೇತ್ರ ಅಂತಾರಾಷ್ಟ್ರೀಯ ಯೋಗ ಅಧ್ಯಯನ ಕೇಂದ್ರ ಮೂರನೇ ವರ್ಷದ ಘಟಿಕೋತ್ಸವ ಸಮಾರಂಭ ನಡೀತಾ ಇದೆ. ಈ ಸಮಾರಂಭಕ್ಕೆ ನಾಡಿನ ಪೂಜ್ಯರು ಬರ್ತಾ ಇದ್ದಾರೆ, ಅನೇಕ ಗಣ್ಯರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನವನ್ನು ಮಾಡುವಂಥ ಒಂದು ಸಮಾರಂಭ. ಇದಾದಮೇಲೆ ಸಂಜೆ ಸಂತರ ಮಹಾಸಂಗಮ. ಹಾಗಂದರೆ ಬಹುಶಃ ಎಲ್ಲರಿಗೂ ನಮ್ಗೆ ಗೊತ್ತಿದೆ, ಸಂತರ ಅಂತಂದರೆ ಬೇರೆ ಬೇರೆ ಧರ್ಮದವ್ರು ಇರ್ಬೋದು, ಆದರೆ ಎಲ್ಲರೂ ನಾವೆಲ್ಲ ಒಂದೇ ಜಾತಿ ಅಂತ ಭಾವಿಸ್ಕೊಳ್ಬೇಕು. ಯಾಕೆ ಅಂತಂದರೆ ದೇಶಕ್ಕಾಗಿ ಧರ್ಮಕ್ಕಾಗಿ ಯಾರು ಮಾಡ್ತಾ ಇರ್ತಾರೋ ಅವರೆಲ್ಲ ಸಂತರು ಅಂತ ಕರಿತೀವಿ. ಆದರೆ ಅಲ್ಲಿ ಇಂಥ ಸಂತರು ಇಂಥ ವರ್ಗ ಅನ್ನೋದಕ್ಕಿಂತನೂ ನಾವೆಲ್ಲ ಒಟ್ಟಿಗೆ ಕೂಡ್ತಾ ಇದ್ದೀವಿ. ಇದು ಒಂಥರ ಸಂಗಮ. ಈ ಸಂಗಮದಲ್ಲಿ ಧರ್ಮ ಚಿಂತನಾ ಕಾರ್ಯಕ್ರಮಗಳಿದೆ. ಅವರಿಗೆಲ್ಲ ಅಭಿನಂದನೆಯನ್ನು ಶ್ರೀಮಠದಿಂದ ಮಾಡ್ತಾ ಇದ್ದೀವಿ. ಅದಾದ ಮೇಲೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ಅದು ಅನುಭವ ಮಂಟಪ. ಅದು ಹನ್ನೆರಡನೇ ಶತಮಾನದ ಅಲ್ಲಮ್ಮ ಬಸವ ಅಕ್ಕಮಾದೇವಿಯ ಕುರಿತು ಒಂದು ನೃತ್ಯ ರೂಪಕ ಇದೆ. ಅದಾದ ಮೇಲೆ ಇವತ್ತು ಅವತ್ತಿನ ಸಮಾರಂಭ ಇಪ್ಪತ್ತೇಳಕ್ಕೆ ಮುಗೀತು. ಇಪ್ಪತ್ತೆಂಟನೇ ತಾರೀಕು ನಮ್ಮ ಒಂದು ಸಮಾರಂಭದ ಉದ್ಘಾಟನಾ ಸಮಾರಂಭ. ಉದ್ಘಾಟನೆ ಸಮಾರಂಭದಲ್ಲಿ ಒಂದು ಅಭಿನಂದನಾ ಗ್ರಂಥ, ಆ ಗುರುವಂದನ ಗ್ರಂಥವನ್ನು ಬಿಡುಗಡೆ ಮಾಡಲಿಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಿಡಸೋಸಿ ಪರಮಪೂಜ್ಯ ಜಗದ್ಗುರುಗಳು, ಹಾಗೆ ನೊಣವಿನಕೆರೆ ಪೂಜ್ಯರು ಮತ್ತು ನೀಲಕಂಠ ಮಹಾಸ್ವಾಮಿಗಳು, ಮುರುಗೋಡು ಸ್ವಾಮಿಗಳು ಬರೋರಿದ್ದಾರೆ. ಮತ್ತು ಆ ಕಾರ್ಯಕ್ರಮಕ್ಕೆ ರಾಮಲಿಂಗರೆಡ್ಡಿ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿಕೊಡ್ತಾ ಇದ್ದಾರೆ. ಮತ್ತು ವಿನಯ್ ಗುರುಜಿ ಮತ್ತು ವಿಶ್ವ ಸಂತೋಷ್ ಭಾರತಿ ಪಾದರು, ಮುಮ್ಮಡಿ ಶಿವರುದ್ರ ಸ್ವಾಮಿಗಳು, ಚಂದ್ರಶೇಖರ ಸ್ವಾಮೀಜಿ ಹುಕ್ಕೇರಿಯವರು, ಅಭಿನಂದನಾ ನುಡಿಯನ್ನು ಮಲೆಯ ಶಾಂತಮುನಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಶಿವಗಂಗಾ ಮಠದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಹಾಗೆ ಈ ಪುಸ್ತಕ ಮಳಿಗೆ ಉದ್ಘಾಟನೆಗೆ ರುದ್ರಪ್ಪ ಮಾನಪ್ಪ ಲಂಬಾಣಿಯವರು ಉಪಸಭಾಪತಿಗಳು ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಇದೆಲ್ಲ ಕಾರ್ಯಕ್ರಮನೂ ನಮ್ಮ ಶಾಸಕರಾದಂಥ ವಿಧಾನಸಭಾ ಕ್ಷೇತ್ರದ ಶ್ರೀರಂಗಪಟ್ಟಣದ ಎ ಬಿ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರು ಈ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ಬಸವರಾಜ್ ನೀಲಪ್ಪ ಶಿವಣ್ಣನವರು ಬ್ಯಾಡಗಿ ಶಾಸಕರು, ಕೆ ಸಿ ನಾರಾಯಣಗೌಡರು ಮಾಜಿ ಸಚಿವರು, ಮತ್ತು ಈ ಕಾರ್ಯಕ್ರಮಕ್ಕೆ ಕೆ ಆರ್ ಪೇಟೆ ಶಾಸಕರು, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರಕ್ಕೆ ಧಾರವಾಡ ಶಾಸಕರು, ಆಮೇಲೆ ಅದಕ್ಕಾಗಿ ಒಂದು ವಿಶೇಷವಾಗಿ ವಿಜಯ ಕರ್ನಾಟಕದ ಸಂಪಾದಕರು, ಲಂಡನ್ನಿಂದ ಮಾಧವನವರು, ಬಸವ ಇಂಟರ್ನ್ಯಾಷನಲ್ ಫೌಂಡೇಶನ್ ಲಂಡನ್ನಿಂದ ಅವ್ರು ಬರ್ತಾ ಇದ್ದಾರೆ. ಇನ್ನು ಬೇರೆ ಬೇರೆ ದೇಶಗಳಿಂದ ಬರುವಂಥ ಒಂದು ಅಧಿಕಾರಿ ವರ್ಗ, ನಮ್ಮ ಮಂಡ್ಯ ಜಿಲ್ಲೆ ಅಧಿಕಾರಿಗಳು, ಮೈಸೂರು ಜಿಲ್ಲೆ ಅಧಿಕಾರಿ ವರ್ಗದವರು ಎಲ್ಲ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮತ್ತು ನಾಲ್ಕು ಗಂಟೆಗೆ ಸಮಾರೋಪ ಸಮಾರಂಭ, ನಮ್ಮ ಆರೋಗ್ಯ ಕೇಂದ್ರದ ಲೋಕಾರ್ಪಣೆಯನ್ನು ಸಮರ್ಪಣೆಯನ್ನು ಮಾಡ್ತಾ ಇರುವಂಥ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸುವಂಥವರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು, ಸುತ್ತೂರು ಮಹಾಸಂಸ್ಥಾನ ಮಠ, ಜಗದ್ಗುರು ನಿರ್ಮಲಾನಂದ ಮಹಾಸ್ವಾಮಿಗಳು ಆದಿಚುಂಚನಗಿರಿ ಸಂಸ್ಥಾನ ಮಠ, ಹಾಗೆ ಸಿದ್ಧಗಂಗಾ ಸಿದ್ಧಲ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಮಹಾಸ್ವಾಮಿಗಳು, ಸಿದ್ಧಗಂಗಾ ಮಠದ ಪೂಜ್ಯರ ಸಾನ್ನಿಧ್ಯದಲ್ಲಿ ಒಂದು ವಿಶೇಷವಾಗಿ ಜಲಯೋಗ ಮಾಡಿರುವಂಥ ಒಂದು ಪುಸ್ತಕವನ್ನು ಲೋಕಾರ್ಪಣೆ ಪೂಜ್ಯರು ಮಾಡ್ತಾ ಇದ್ದಾರೆ. ಅದರಲ್ಲಿ D M S Ayurvedic centre ಉದ್ಘಾಟನೆಯನ್ನು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು ಅದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಮತ್ತು ಶತಾಯುಷಿ ಶ್ರೀ ಮರಿದೇವರು ಶಿವಯೋಗಿ ಚರಿತ್ರೆ ಕೃತಿಯನ್ನು ಮತ್ತು ಆಂಗ್ಲದ ಭಾಷೆ ಅಂತರಂಗ ಶುದ್ಧಿ ಮಹಾ ಮಹಂತರು ಆಂಗ್ಲ ಕೃತಿ ಬಿಡುಗಡೆ ಎಸ್ ಎಂ ಕೃಷ್ಣ ಅವರು ಮಾಡಿಕೊಡ್ತಾ ಇದ್ದಾರೆ, ರಾಜ್ಯಪಾಲರು ಮಾಜಿ ಮತ್ತು ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿಗಳಾದಂಥವರು. ಹಾಗೆ ಧ್ಯಾನ ಮಂದಿರವನ್ನು ಬಿ ಎಸ್ ಯಡಿಯೂರಪ್ಪನವರು ಈ ಒಂದು ಉದ್ಘಾಟನೆ ಮಾಡಿಕೊಡ್ತಾ ಇದ್ದಾರೆ. ಈ ಅಧ್ಯಕ್ಷತೆಯನ್ನು ಜಿ ಟಿ ದೇವೇಗೌಡರು ವಹಿಸಿಕೊಂಡಿದ್ದಾರೆ. ಸ್ವಾಗತ ಸಮಿತಿಯ ಸಿ ಎಸ್ ಪುಟ್ಟರಾಜರವರು ಈ ಒಂದು ಕಾರ್ಯಕ್ರಮ ಸ್ವಾಗತ ಸಮಿತಿ ಅದ್ ಅಧ್ಯಕ್ಷರಾಗಿದ್ದಾರೆ. ರುದ್ರೇಶ್ ಅವರು ಕಾರ್ಯದರ್ಶಿಗಳಾಗಿದ್ದಾರೆ, ಕೆ ಆರ್ ಡಿಯಲ್ಲಿ ಮಾಜಿ ಅಧ್ಯ ಇದು ಅಧ್ಯಕ್ಷರು. ಎನ್ ಸಚ್ಚಿದಾನಂದ ಅವರು ಉಪಾಧ್ಯಕ್ಷರಾಗಿದ್ದಾರೆ. ಹಾಗೆ ಅರವಿಂದ್ ಅವರು ಉಪಾಧ್ಯಕ್ಷರಾಗಿದ್ದಾರೆ. ಒಟ್ಟಾರೆ ಸಿ ಎಸ್ ಪುಟ್ಟರಾಜ್ ಅವರು ಈ ಕಾರ್ಯಕ್ರಮದ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಇನ್ನೂ ಅನೇಕ ಒಳಗೊಂಡು ನಮ್ಮ ಭಕ್ತಾದಿಗಳು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡ್ತಾ ಇದ್ದೀವಿ. ಇದರಲ್ಲೂ ಅನೇಕ ಗಣ್ಯರು ಆಗಮಿಸ್ತಾ ಇದ್ದಾರೆ. ಇದು ಕಡೆಯ ಕಾರ್ಯಕ್ರಮ ಮತ್ತು ಭಕ್ತಾದಿಗಳು ಹೆಚ್ಚಿನ ಒಂದು ಎಲ್ಲ ಭಾಗದವರಿಗೂ ಪತ್ರಿಕೆ ಹೋಗಿರೋಕ್ಕೆ ಸಾಧ್ಯ ಇರೋದಿಲ್ಲ, ಕೊಡ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಆದರೆ ಈ ಮುಖಾಂತರ, ಈ ಮಾಧ್ಯಮದ ಮುಖಾಂತರ, ಈ wrightnews ಮುಖಾಂತರ ಎಲ್ಲರನ್ನೂ ಈ ಮುಖಾಂತರ ಕರಿತಾ ಇದ್ದೀನಿ. ಈ ಸುದ್ದಿ ಕೇಳಿದ ತಕ್ಷಣ ಶ್ರೀಮಠಕ್ಕೆ ಬನ್ನಿ, ಇಲ್ಲಿ ಎಲ್ಲ ಯತಿಗಳ ದರ್ಶನವನ್ನು ಪಡೆದು ಆಶೀರ್ವಾದ ಪಡ್ಕೊಂಡು ಹೋಗಿ. ನಾನು ಇಷ್ಟೇ ಹೇಳೋದು, ಯತಿ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಅಂತ ಹೇಳ್ತಾರೆ. ಒಂದು ಯತಿಗಳು ನೋಡ್ಲಿಕ್ಕಾಗಿ ಒಂದು ಊರಿಗೆ ಹೋಗ್ತೀವಿ, ಇನ್ನೊಂದು ಯತಿಗಳು ನೋಡ್ಲಿಕ್ಕೆ ಒಂದು ಊರಿಗೆ ಹೋಗ್ತೀವಿ. ಇಲ್ಲಿ ಒಂದು ಕಡೆ ಹೇಳ್ತೀವಿ ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಅಂತೇಳಿ. ಮೂರು ರಂಗನ ಒಂದೇ ದಿನ ನೋಡ್ಬೋದು, ಆದರೆ ನೂರು ಜನ ಸ್ವಾಮೀಜಿನ ಒಂದೇ ದಿನಕ್ಕೆ ನೋಡೋಕ್ಕಾಗೋದಿಲ್ಲ. ಆ ಒಂದೇ ದಿನಕ್ಕೆ ನೋಡಬೇಕು ಅಂತ ಅಂದರೆ ಚಂದ್ರವನಕ್ಕೆ ಬನ್ನಿ, ಆಶೀರ್ವಾದ ಪಡೀರಿ. ಇಲ್ಲಿ ನನ್ನ ಕಾರ್ಯಕ್ರಮ ಇಪ್ಪತ್ತೈದು ವರ್ಷ ಆಗಿದೆ, ನಿಮಗಾಗಿ ನಾನು ದುಡಿದಿರೋದು, ಸಮಾಜಕ್ಕಾಗಿ ನಿಮಗಾಗಿ ನಾನು ಬಂದಿದ್ದೀನಿ. ಹಾಗಾಗಿ ನಿಮ್ಮ ಕಾರ್ಯಕ್ರಮ, ಯಾಕೆಂದರೆ ನಿಮ್ಮ ಮನೆಯ ಮಗ ನಾನು, ಹಾಗಾಗಿ ನಿಮ್ಮ ಮಗ, ನಿಮ್ಮ ಧರ್ಮದ ಮಗ, ಅವನ ಕಾರ್ಯಕ್ರಮಕ್ಕೆ ನೀವೆಲ್ಲ ಬರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಮುಖಾಂತರ ಕರೀತಾ ಇದ್ದೀನಿ. ತಮ್ಮೆಲ್ಲರಿಗೂ ಶುಭ ಆಗಲಿ. ಧನ್ಯವಾದಗಳು.
ಇದು wrightnews.